ಉಡುಪಿಯಲ್ಲಿ ಪರಿಸರಕ್ಕೆ ವಿಶೇಷವಾದ ಸ್ಥಾನಮಾನವನ್ನು ನೀಡಲಾಗುತ್ತೆ. ಹಿಂದಿನ ಕಾಲದಿಂದಲೂ, ಅಂದರೆ ನಮ್ಮ ಹಿರಿಯರ ಕಾಲದಿಂದಲೂ ಗದ್ದೆಯಲ್ಲಿ ಕೃಷಿ ಮಾಡಿಕೊಂಡು, ಕೆಸರಿನಲ್ಲಿ ಹಾಡು ಹಾಡಿಕೊಂಡು ಕುಣಿದುಕೊಂಡು ಬಂದವರು ನಮ್ಮ ತುಳುನಾಡಿನ ಜನರು. ಈ ನಮ್ಮ ಹಿಂದಿನ ಸಂಸ್ಕೃತಿಯನ್ನು ಇಂದಿನ ತಲೆಮಾರಿಗೂ ನೆನಪು ಮಾಡುವ ನಿಟ್ಟಿನಲ್ಲಿ ಇಂದಿಗೂ ಉಡುಪಿಯ ಹಲವಾರು ಕಡೆಯಲ್ಲಿ ಮಳೆಗಾಲದ ಕಾಲದಲ್ಲಿ kesardonjidina, ಅಂದರೆ ಕೆಸರಿನಲ್ಲಿ ಒಂದು ದಿನ ಎಂಬ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಈ ದಿನ ನೀರು ತುಂಬಿ ಕೆಸರಾದಂತಹ ಒಂದು ಗದ್ದೆಯಲ್ಲಿ ಬೆಳಗ್ಗಿನಿಂದ ಸಂಜೆಯ ತನಕ ಊರವರೆಲ್ಲರೂ ಸೇರಿಕೊಂಡು ಹಿರಿಯರಿಂದ ಕಿರಿಯರವರೆಗೆ ಎಲ್ಲರೂ ಆ ನೀರಿನಲ್ಲಿ ಆಟ ಆಡಿ ಕುಣಿದು ಕುಪ್ಪಳಿಸಿ ಇಡೀ ದಿನವನ್ನು ಅಲ್ಲಿ ಕಳೀತಾರೆ. ಕೆಸರು ತಾಗಿದ್ರೆ ಹಲವಾರು ಥರದ ಚರ್ಮ ರೋಗ ಬರಬಹುದು ಅನ್ನೋ ಈ ಕಾಲಘಟ್ಟದಲ್ಲಿ ಹೇಗೆ ನಮ್ಮ ಹಿರಿಯರು ಕೆಸರಿನಲ್ಲಿ ಕೆಲಸ ಮಾಡುವ ಮೂಲಕ ನಮ್ಮ ದೇಹವನ್ನು, ನಮ್ಮ ಆರೋಗ್ಯವನ್ನು ಸ್ವಸ್ಥವಾಗಿ ಇಟ್ಟುಕೊಂಡಿದ್ರು ಅನ್ನುವ ಸಣ್ಣ ಮಾಹಿತಿಯನ್ನು ಇಂತಹ ಕಾರ್ಯಕ್ರಮಗಳು ನಮಗೆ ತಿಳಿಸಿಕೊಡುತ್ತೆ. ನೀವು ಕೂಡ ಈ ಮಳೆಗಾಲದ ಕಾಲದಲ್ಲಿ ಉಡುಪಿಗೆ ಬರೋದಾದರೆ kesardonjidina ಅಥವಾ ಕೆಸರಿನಲ್ಲಿ ಒಂದು ದಿನ ಕಾರ್ಯಕ್ರಮಕ್ಕೆ ಭೇಟಿ ನೀಡಲೇಬೇಕು.